ಕೇಬಲ್ ಡಿಟಿಎಚ್ ಹೊಸ ದರ ಗ್ರಾಹಕರಿಗೆ ಹೊರೆಯಾಗಲಿದೆಯೇ ಎಂಬ ಪ್ರಶ್ನೆ ಉದ್ಭವವಾಗಿದೆ. ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಜನವರಿ ಒಂದರಿಂದ ಕೇಬಲ್ ಹಾಗೂ ಡಿಟಿಎಚ್ಗಳಿಗೆ ಹೊಸ ದರ ನಿಗದಿಪಡಿಸಿರುವ ಕ್ರಮಕ್ಕೆ ಕೇಬಲ್ ಹಾಗೂ ಡಿಟಿಎಚ್ ಆಪರೇಟರ್ಸ್ ವಲಯದಲ್ಲಿ ವ್ಯಾಪಕ ವಿರೋಧ ವ್ಯಕ್ತವಾಗುತ್ತಿದೆ. TRAI ನಿಗದಿಪಡಿಸಿರುವ ಹೊಸ ದರದ ಅನ್ವಯ ಹೊಸ ವ್ಯವಸ್ಥೆಯಲ್ಲಿ ನೂರು Channel ಆಯ್ಕೆಗೆ ಅವಕಾಶವಿರುತ್ತದೆ. TRAI ಹೊಸ ದರ ನಿಗದಿ ನಿರ್ಧಾರವನ್ನ ಹಿಂಪಡೆಯಬೇಕು, ಇಲ್ಲವೇ ಹೊಸ ದರ ನಿಗದಿ ಕ್ರಮದಿಂದ ಗ್ರಾಹಕರಿಗೆ ಯಾವ ರೀತಿಯ ಅನುಕೂಲ ಆಗಲಿದೆ ಎಂಬುದನ್ನ ಬಹಿರಂಗಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಕುರಿತು ಪ್ರತಿಭಟನೆ ನಡೆಯಲಿದೆ. ದೂರದರ್ಶನದ ಇಪ್ಪತ್ತಾರು ಚಾನೆಲ್ಗಳು ಕಡ್ಡಾಯವಾಗಿರಲಿವೆ. ಜೊತೆಗೆ ಶೇಕಡಾ ಹದಿನೆಂಟರಷ್ಟು ಜಿಎಸ್ಟಿ ತೆರಿಗೆ ಒಳಗೊಂಡು ನೂರ ಮೂವತ್ತು ರೂಪಾಯಿ ಪಾವತಿಸಬೇಕು. ಹೆಚ್ಚುವರಿಯಾಗಿ ಇಪ್ಪತ್ತೈದು ಚಾನೆಲ್ಗಳ ಪ್ರಸಾರ ಸಿಗಲಿದೆ. ಉಳಿದಂತೆ ಯಾವುದೇ ಹೊಸ Channel ನಿಗದಿಪಡಿಸಿದರೂ TRAI ದರ ಹೊಸದಾಗಿ ಪಾವತಿಸಬೇಕು. TRAI ಈ ಕ್ರಮದಿಂದ ಗ್ರಾಹಕರಿಗೆ ಹೆಚ್ಚು ಹೊರೆ ಬೀಳಲಿದೆ. ಉದಾಹರಣೆಗೆ ಹತ್ತು ಚಾನೆಲ್ಗಳನ್ನ ಗ್ರಾಹಕರಿಗೆ ಖರೀದಿಸಿದ್ರೆ ಹತ್ತೊಂಬತ್ತು ರೂಪಾಯಿಗಳಂತೆ ನೂರ ತೊಂಬತ್ತು ಹೆಚ್ಚುವರಿ ಹೊರೆ ಬೀಳಲಿದೆ. ಇದರಿಂದ ಈ ಹಿಂದೆ ಆಪರೇಟರ್ಸ್ಗಳು ನಗರದ ಭಾಗದಲ್ಲಿ ಮುನ್ನೂರು ರೂಪಾಯಿಗಳಿಗೆ ನಾನೂರು Channel ನೀಡ್ತಾ ಇದ್ರು. ಇದಕ್ಕೆ ಹೋಲಿಸಿದರೆ ಹೊಸ ದರ ನಿಗದಿ ಗ್ರಾಹಕರಿಗೆ ಸಂಕಷ್ಟ ಎಂಬುದು ಕೇಬಲ್ ಆಪರೇಟರ್ಸ್ಗಳ ವಾದ. ಗ್ರಾಮೀಣ ಭಾಗದ ಗ್ರಾಹಕರಿಗೂ ಇದರಿಂದ ಹೆಚ್ಚಿನ ಸಂಕಷ್ಟ ಉಂಟಾಗಲಿದೆ. ಬಹುತೇಕ ಅನಕ್ಷರಸ್ಥರಾಗಿರುವ ಗ್ರಾಹಕರಿಗೆ ಹೊಸ ದರ ವ್ಯವಸ್ಥೆ ತಮಗಿಷ್ಟ ಬಂದ Channel ಬೇಕು ಎಂದರೆ ಮುಂಗಡವಾಗಿಯೇ ಹಣ ನೀಡಿ ಖರೀದಿಸಬೇಕು ಎಂಬುದು ಹೇಗೆ ಅರ್ಥವಾಗಲಿದೆ ಎಂಬ ಅಂಶವನ್ನು ಮುಂದಿಡುತ್ತಾರೆ.